ಡೈರಿ ವಿಚಾರವನ್ನ ಕಾಂಗ್ರೆಸ್ನವರು ಪ್ರಸ್ತಾಪ ಮಾಡಿದ ನಂತರ ಕೆಲವೊಂದು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಆ ಪ್ರಶ್ನೆಗಳಿಗೆ ಗೊತ್ತಿಲ್ಲ ಯಾರು ಉತ್ತರವನ್ನ ಕೊಡ್ತಾರೆ ಅಂತಕ್ಕಂಥದ್ದು. ಬಟ್ ಜನಮಾನಸದಲ್ಲಿ ಉಂಟಾಗಿರ್ತಕ್ಕಂಥ ಪ್ರಶ್ನೆಗಳು ಏನು, ಅದಕ್ಕೆ ಬಾಧ್ಯಸ್ಥರು ಯಾರು, ಉತ್ತರವನ್ನ ಯಾರು ಕೊಡ್ತಾರೆ? I T raid ಮಾಡದಿದ್ರೂ ಈ ಡೈರಿ ಸಿಕ್ಕಿದ್ದಾದ್ರೂ ಹೇಗೆ ಅಂತಕ್ಕಂಥ ಪ್ರಶ್ನೆ. ಎರಡ್ ಸಾವಿರದ ಹದಿನೇಳು ಆಗಸ್ಟ್ ನಂತರ ಯಡಿಯೂರಪ್ಪನವರ ನಿವಾಸದ ಮೇಲೆ ಯಾವ I T raid ಆಗಿರೋ ದಾಖಲೆಗಳು ಇಲ್ಲ. ಹಾಗಾದ್ರೆ ಈ ಡೈರಿ I T ಅವರಿಗೆ ಸಿಕ್ಕಿದ್ದು ಹೇಗೆ ಅಂತಕ್ಕಂಥದ್ದು ಮೊದಲ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ, I T raid ಆದ ನಂತರ ಓಕೆ ಇದು ನಕಲಿ ಅಂತ ಯಡಿಯೂರಪ್ಪನವ್ರು ಇವತ್ತು ಕೂಡ ಹೇಳಿದಾರಲ್ಲ, ಇದು ನಕಲಿ ಅನ್ನೋದೇ ಆದ್ರೆ ಈ ಡೈರಿಯನ್ನ ಐ ಟಿಗೆ ತಲುಪಿಸಿದ್ದಾದ್ರೂ ಯಾರು ಯಾರು ತಗೊಂಡೋಗಿ ಕೊಟ್ಟರು I T? ಅಂದ್ರೆ ಪಕ್ಷದಲ್ಲಿ ತಮಗಾಗದವ್ರು ಯಾರಾದರೂ ಯಡಿಯೂರಪ್ಪನವ್ರ ವಿರುದ್ಧ ಚಿತಾವಣೆ ಮಾಡಿದಾರಾ, ಅಥವಾ ಕಾಂಗ್ರೆಸ್ನವರೇ ಈ ಡೈರಿಯನ್ನ ಐ ಟಿಗೆ ತಲುಪಿಸ್ಬಿಟ್ಟು ಇವಾಗ ಅದನ್ನ ಬಿಡುಗಡೆ ಮಾಡೋ ನಾಟಕ ಆಡ್ತಾ ಇದ್ದಾರಾ? ಈ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ನಕಲಿ ಅನ್ನೋದಾದ್ರೆ ಈ ಡೈರಿಯನ್ನ ಐ ಟಿಗೆ ತಲುಪಿಸಿದಾದ್ರೂ ಯಾರು? ಯಾಕಂದ್ರೆ I T ಅವ್ರು ಹೇಳ್ಕೊಂಡಿಲ್ಲ ನಮಗೆ ಡೈರಿ ಸಿಕ್ಕಿದೆ ಅಂತ. ಮೂರನೇ ಪ್ರಶ್ನೆ, ಎರಡು ಸಾವಿರದ ಹದಿನೇಳರಿಂದ I T ವಶದಲ್ಲಿರುವ ಡೈರಿ ಅಸಲಿಯೋ ನಕಲಿಯೋ? ಹಾಗಾದ್ರೆ I T ಅವರು ಕೂಡ ಇಲ್ಲಿ ತನಕ ಏನೂ ಹೇಳಿಲ್ಲ, ಇದು ಅಸಲಿನ ಅಂತ ನಕಲಿನ ಅಂತ ಏನೂ ಹೇಳಿಲ್ಲ. ಎರಡು ಸಾವಿರದ ಹದಿನೇಳರಿಂದಲೂ ಕೂಡ I T ವಶದಲ್ಲಿ ಇದು ಇದೆ ಅನ್ನೋದೇ ಆದರೆ ಯಾಕೆ ಸ್ಪಷ್ಟೀಕರಣವನ್ನು ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಕೊಟ್ಟಿಲ್ಲ ಅಂತಕ್ಕಂಥದ್ದು ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಯಡಿಯೂರಪ್ಪನವ್ರು ಇವತ್ತಾನೇ ಹೇಳಿದ್ರು ಇದೀಗಾಗಲೇ ತನಿಖೆ ನಡೆದು ನಕಲಿ ಅಂತ I T ಅವ್ರು ಹೇಳ್ಬಿಟ್ಟಿದ್ದಾರೆ ಅಂತ. ಅಂದ್ರೆ ಅರ್ಥ ಡೈರಿ ಇದೆ ಅಂತನಾ? ಡೈರಿ ಇದೆ ಅನ್ನೋದನ್ನ ಯಡಿಯೂರಪ್ಪನವ್ರು ಒಪ್ಕೊಂಡಂಗಾಯ್ತಾ? ಈ ಡೈರಿ ಇದ್ದಿದ್ ನಿಜ, ಅದನ್ನ ಈಗಾಗಲೇ ತನಿಖೆ ಮಾಡಿದ್ದಾರೆ, ನಮ್ಮ ಸೈನಿ ಸಹಿ ಕೂಡ ನಕಲಿ ಅಂತ ಹೇಳಿದ್ದಾರೆ ಅಂತೆಲ್ಲ ಯಡಿಯೂರಪ್ಪನವ್ರು ಹೇಳಿರ್ಬೇಕಾದ್ರೆ ಡೈರಿ ಇರೋದು ನಿಜ ಅಂತ ಒಪ್ಕೊಂಡಂಗಾಯ್ತಲ್ವಾ? ಈ ಪ್ರಶ್ನೆಗಳಿಗೆ ಸ್ಪಷ್ಟೀಕರಣವನ್ನ ಸಂಬಂಧಪಟ್ಟವರೇ ಕೊಡಬೇಕಾಗುತ್ತೆ.